ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸರಳ ಜೀವಿ G_NAYAK. ಸ್ನೇಹಿತರೆ, ಒಮ್ಮೆ ಶ್ರೀರಾಮನಿಗೂ ಭಗವಾನ್ ಶಿವನಿಗೂ ದೊಡ್ಡ ಯುದ್ಧವೇ ನಡೆಯುತ್ತದೆ. ಈ ಯುದ್ಧ ನಡೆಯಲು ಪ್ರಮುಖವಾದ ಕಾರಣ ಏನು ಗೊತ್ತಾ? ಈ ಯುದ್ಧದಲ್ಲಿ ಶ್ರೀರಾಮ ಸೋತನೆ ಅಥವಾ ಭಗವಾನ್ ಶಿವನು ಸೋತನೆ? ಇಲ್ಲಿದೆ ನೋಡಿ ಶಿವ ಮತ್ತು ಶ್ರೀರಾಮರ ಯುದ್ಧದ ಅಚ್ಚರಿಯ ಕತೆ. ಸ್ನೇಹಿತರೆ, ಶ್ರೀರಾಮನ ಅಶ್ವಮೇಧ ಕುದುರೆಯು ವಿವಿಧ ರಾಜ್ಯಗಳಲ್ಲಿ ಯುದ್ಧವನ್ನು ಸಾರಲು ಹೋಗುತ್ತಿರುವಾಗ ಅನೇಕ ರಾಜ್ಯದ ರಾಜರುಗಳು ಈ ಯಜ್ಞದ ಕುದುರೆಯನ್ನು ಕಟ್ಟಿಹಾಕಿ ಯುದ್ಧವನ್ನು ಸಾರಿದ್ದರು. ಆದರೆ ಯಾವೊಬ್ಬ ರಾಜರು ಕೂಡ ಈ ಯುದ್ಧದಲ್ಲಿ ಗೆಲುವನ್ನು ಸಾಧಿಸಿರಲಿಲ್ಲ. ಕೊನೆಗೆ ಎಲ್ಲರೂ ಕೂಡ ಯುದ್ಧದಲ್ಲಿ ಸೋಲನುಭವಿಸಿದ್ದರು. ಅಯೋಧ್ಯೆಯ ಸೈನ್ಯವು ತುಂಬಾ ಬಲಿಷ್ಠವಾಗಿತ್ತು. ಏಕೆಂದರೆ ಅಯೋಧ್ಯೆಯ ಸೈನ್ಯವು ಅಷ್ಟೊಂದು ಬಲಿಷ್ಠವಾಗಿರಲು ಮುಖ್ಯ ಕಾರಣ ಆ ಸೈನ್ಯದಲ್ಲಿ ಹನುಮಂತ, ಸುಗ್ರೀವ, ಶತ್ರುಘ್ನ ಮತ್ತು ಭರತಪುತ್ರ ಪುಷ್ಕಲ ಸೇರಿದಂತೆ ಇನ್ನೂ ಸಾಕಷ್ಟು ವೀರಾದಿ ವೀರರಿದ್ದರು. ಈ ಅಯೋಧ್ಯೆಯ ಯೋಧರನ್ನು ದೇವರು ಕೂಡ ಸೋಲಿಸಲು ಸಾಧ್ಯವಾಗುತ್ತಿರಲಿಲ್ಲ. ಅನೇಕ ಸ್ಥಳಗಳಿಗೆ ಭೇಟಿ ನೀಡಿದ ನಂತರ ಯಜ್ಞದ ಕುದುರೆಯಾದ ಅಶ್ವಮೇಧ ಕುದುರೆಯು ದೇವಪುರವನ್ನು ಪ್ರವೇಶ ಮಾಡಿತು. ಆ ಸಂದರ್ಭದಲ್ಲಿ ದೇವಪುರವನ್ನು ವೀರಮಣಿ ಎನ್ನುವ ರಾಜ ಆಡಳಿತ ನಡೆಸುತ್ತಿದ್ದ. ಈ ವೀರಮಣಿ ರಾಜನು ಧರ್ಮನಿಷ್ಠ ರಾಜನಾಗಿದ್ದು ಮತ್ತು ಈತ ಶ್ರೀರಾಮ ಮತ್ತು ಪರಶಿವನ ಪರಮ ಭಕ್ತನಾಗಿದ್ದನು. ಈತನಿಗೆ ರುಕ್ಮಾಂಗದ ಮತ್ತು ಶುಭಾಂಗದ ಎನ್ನುವ ಇಬ್ಬರು ಮಕ್ಕಳಿದ್ದರು. ಈತನ ಮಕ್ಕಳು ಕೂಡ ತಂದೆ ವೀರಮಣಿಯಂತೆ ವೀರರಾಗಿದ್ದರು. ರಾಜ ವೀರಮಣಿಯ ಸಹೋದರ ಕೂಡ ವೀರಸಿಂಗ್ ಅತಿ ಪರಾಕ್ರಮಿಯಾಗಿದ್ದನು. ರಾಜ ವೀರಮಣಿಯು ತನ್ನ ಕಠಿಣ ತಪಸ್ಸಿನ ಮೂಲಕ ಪರಶಿವನನ್ನು ಒಲಿಸಿಕೊಂಡು ಪರಶಿವನಲ್ಲಿ ನೀನು ನನ್ನನ್ನು ನನ್ನ ಸಾಮ್ರಾಜ್ಯವನ್ನು ಕಾಪಾಡಬೇಕೆಂದು ವರವನ್ನು ಪಡೆದಿದ್ದನು. ಪರಶಿವನ ಆಶೀರ್ವಾದ ಆತನ ಸಾಮ್ರಾಜ್ಯದ ಮೇಲೆ ಇದ್ದುದರಿಂದ ಯಾವುದೇ ರಾಜರುಗಳು ವೀರಮಣಿ ಸಾಮ್ರಾಜ್ಯದ ಮೇಲೆ ಯುದ್ಧ ಮಾಡುತ್ತಿರಲಿಲ್ಲ. ಸ್ನೇಹಿತರೆ, ಅಯೋಧ್ಯೆಯಿಂದ ಯುದ್ಧ ಘೋಷಿಸಿಕೊಂಡು ಬಂದಿದ್ದ ಅಶ್ವಮೇಧ ಕುದುರೆಯು ವೀರಮಣಿಯ ರಾಜ್ಯವನ್ನು ತಲುಪಿದಾಗ ವೀರಮಣಿಯ ಮಗ ರುಕ್ಮಾಂಗದನು ಕುದುರೆಯನ್ನು ಕಟ್ಟಿಹಾಕ್ತಾನೆ ಹಾಗೂ ಅಯೋಧ್ಯೆಯ ಸೈನಿಕರಿಗೆ ತಾನು ಕುದುರೆಯನ್ನು ಕಟ್ಟಿಹಾಕಿದ್ದೇನೆ, ಒಂದು ವೇಳೆ ಹೋರಾಡಲು ಛಲವಿದ್ದರೆ ಬಂದು ನಮ್ಮೊಂದಿಗೆ ಹೋರಾಡಿ ಕುದುರೆಯನ್ನು ಬಿಡಿಸಿಕೊಂಡು ಹೋಗುವಂತೆ ಹೇಳಿ ಕಳಿಸ್ತಾನೆ. ಈ ಮಾಹಿತಿಯನ್ನು ತನ್ನ ತಂದೆಗೂ ಕೂಡ ತಿಳಿಸ್ತಾನೆ. ಈ ಸುದ್ದಿಯನ್ನು ಕೇಳುತ್ತಿದ್ದಂತೆಯೇ ರಾಜ ವೀರಮಣಿ ಚಿಂತೆಗೆ ಒಳಗಾಗ್ತಾನೆ. ನೀವು ಅಶ್ವಮೇಧ ಕುದುರೆಯನ್ನು ಅಜಾಗರೂಕತೆಯಿಂದ ಕಟ್ಟಿಹಾಕಿ ತಪ್ಪು ಮಾಡಿದ್ದೀರಿ. ಶ್ರೀರಾಮ ನನ್ನ ಆಪ್ತ ಗೆಳೆಯ, ಆತನ ವಿರುದ್ಧ ದ್ವೇಷ ಸಾಧಿಸುವುದು ಸರಿಯಲ್ಲ. ಹಾಗಾಗಿ ಯಜ್ಞದ ಕುದುರೆಯನ್ನು ಬಿಟ್ಟು ಬಿಡುವಂತೆ ಮಗ ರುಕ್ಮಾಂಗದನಿಗೆ ಹೇಳ್ತಾನೆ.
ತಂದೆ ವೀರಮಣಿಯು ಯುದ್ಧಕ್ಕೆ ಸಮ್ಮತಿಯನ್ನು ನೀಡದ ಬೆನ್ನಲ್ಲೇ ರುಕ್ಮಾಂಗದನು ತಂದೆಯನ್ನು ಕುರಿತು ಹೀಗೆ ಹೇಳ್ತಾನೆ, ನಾವು ಅವರಿಗೆ ಯುದ್ಧ ಮಾಡಲು ಈಗಾಗಲೇ ಸವಾಲು ಹಾಕಿದ್ದೇವೆ. ನಾವು ಯುದ್ಧದ ಕುದುರೆಯನ್ನು ಯುದ್ಧ ಮಾಡದೆ ಹಿಂತಿರುಗಿಸುವುದು ಸರಿಯಿರುವುದಿಲ್ಲ. ಹೀಗೆ ಮಾಡಿದರೆ ಅವರಿಗೂ ಅವಮಾನ, ನಮಗೂ ಅವಮಾನವೆಂದು ಹೇಳ್ತಾನೆ. ಆದ್ದರಿಂದ ನಮ್ಮ ನಿರ್ಧಾರವನ್ನು ಬದಲಿಸುವ ಹೊರತು ಯುದ್ಧಕ್ಕೆ ಸಮ್ಮತಿಯನ್ನು ನೀಡಿ ಎಂದು ತಂದೆಯನ್ನು ಕೇಳಿಕೊಳ್ಳುತ್ತಾನೆ. ಮಗ ರುಕ್ಮಾಂಗದನ ಮಾತನ್ನು ಕೇಳಿದ ವೀರಮಣಿಯು ಸೈನ್ಯವನ್ನು ಯುದ್ಧಕ್ಕೆ ಸಜ್ಜುಗೊಳಿಸಲು ಅನುಮತಿಯನ್ನು ನೀಡ್ತಾನೆ. ಆಗ ರಾಜ ವೀರಮಣಿ, ಅವರ ಸಹೋದರ ವೀರಸಿಂಗ್, ಅವರಿಬ್ಬರ ಪುತ್ರರಾದ ರುಕ್ಮಾಂಗದ ಮತ್ತು ಶುಭಾಂಗದರು ತಮ್ಮ ಬೃಹತ್ ಸೈನ್ಯದೊಂದಿಗೆ ಯುದ್ಧ ಭೂಮಿಗೆ ಬರ್ತಾರೆ. ಸ್ನೇಹಿತರೆ, ಇತ್ತ ಶತ್ರುಘ್ನನು ತಮ್ಮ ಯಜ್ಞದ ಅಶ್ವಮೇಧ ಕುದುರೆಯನ್ನು ಕಟ್ಟಿಹಾಕಿ ಯುದ್ಧ ಸಾರಿರುವುದನ್ನು ಕೇಳಿ ತೀವ್ರವಾಗಿ ಕೋಪಗೊಳ್ತಾನೆ. ಶತ್ರುಘ್ನ ತನ್ನ ದೊಡ್ಡ ಸೈನ್ಯದೊಂದಿಗೆ ಯುದ್ಧ ಭೂಮಿಗೆ ಹೋರಾಡಲು ಬರುತ್ತಾನೆ. ತನ್ನ ಸೈನ್ಯದ ಬಳಿ ಯುದ್ಧ ಭೂಮಿಯಲ್ಲಿ ಕುದುರೆಯನ್ನು ಯಾರು ರಕ್ಷಿಸುತ್ತೀರಿ ಎಂದು ಕೇಳಿದಾಗ ಭರತನ ಪುತ್ರ ಪುಷ್ಕಲ, ತಾತಶ್ರೀ ಚಿಂತಿಸಬೇಡಿ, ಶ್ರೀರಾಮನ ಮತ್ತು ನಿಮ್ಮ ಆಶೀರ್ವಾದದಿಂದ ನಾನು ಕುದುರೆಯನ್ನು ಸುರಕ್ಷಿತವಾಗಿ ಮರಳಿ ತರುತ್ತೇನೆ ಎಂದು ಹೇಳ್ತಾನೆ. ಶತ್ರುಘ್ನನ ಮತ್ತು ಪುಷ್ಕಲನ ಮಾತುಗಳನ್ನು ಕೇಳಿಸಿಕೊಂಡ ಹನುಮಂತನು ಹೇಳ್ತಾನೆ, ರಾಜ ವೀರಮಣಿಯ ಸಾಮ್ರಾಜ್ಯದ ಮೇಲೆ ಆಕ್ರಮಣ ಮಾಡುವುದು ಆ ಬ್ರಹ್ಮನಿಗೂ ಕೂಡ ಕಷ್ಟ. ಯಾಕೆಂದರೆ ಈ ಭೂಮಿಯನ್ನು ಸಾಕ್ಷಾತ್ ಪರಶಿವನು ಕಾಯುತ್ತಿದ್ದಾನೆ. ಆದ್ದರಿಂದ ಯುದ್ಧ ಮಾಡುವುದಕ್ಕಿಂತ ಮೊದಲು ನಾವು ರಾಜ ವೀರಮಣಿಯೊಂದಿಗೆ ಮಾತುಕತೆ ನಡೆಸಬೇಕು. ಅವರು ಶ್ರೀರಾಮನನ್ನು ತುಂಬಾನೇ ಗೌರವಿಸುತ್ತಾರೆ. ಒಂದು ವೇಳೆ ರಾಜ ವೀರಮಣಿ ನಮ್ಮ ಮಾತುಗಳನ್ನು ಕೇಳದಿದ್ದರೆ ಈ ವಿಷಯವನ್ನು ಶ್ರೀರಾಮನಿಗೆ ತಿಳಿಸಿ ನಂತರ ಯುದ್ಧ ಮಾಡುವುದು ಸೂಕ್ತವೆಂದು ಹೇಳುತ್ತಾನೆ. ಆಗ ಶತ್ರುಘ್ನನು, ನಾವು ಯುದ್ಧ ಭೂಮಿಯಲ್ಲಿದ್ದಾಗಲೇ ಶ್ರೀರಾಮನನ್ನು ಯುದ್ಧಕ್ಕೆ ಕರೆಯುವುದು ಅವಮಾನವೆಂದು ಹೇಳುತ್ತಾನೆ. ಸ್ನೇಹಿತರೆ, ಕೊನೆಗೂ ಎರಡು ಸಾಮ್ರಾಜ್ಯಗಳ ನಡುವೆ ಭೀಕರ ಯುದ್ಧ ಆರಂಭವಾಯಿತು. ಭರತನ ಮಗ ಪುಷ್ಕಲ ಮತ್ತು ರಾಜ ವೀರಮಣಿಯ ನಡುವೆ ವಿಭಿನ್ನ ರೀತಿಯ ಶಸ್ತ್ರಾಸ್ತ್ರಗಳಿಂದ ಯುದ್ಧ ಪ್ರಾರಂಭವಾದರೆ, ರಾಜ ವೀರಮಣಿಯ ಸಹೋದರ ವೀರಸಿಂಗ್ ಮತ್ತು ಹನುಮಂತನ ಯುದ್ಧ ಆರಂಭವಾಯಿತು. ಹಾಗೂ ಶತ್ರುಘ್ನನೊಂದಿಗೆ ರುಕ್ಮಾಂಗದ ಮತ್ತು ಶುಭಾಂಗದರ ಯುದ್ಧ ಆರಂಭಿಸಿದರು. ಪುಷ್ಕಲ ಮತ್ತು ವೀರಮಣಿಯ ನಡುವೆ ಭೀಕರ ಯುದ್ಧ ನಡೆಯುತ್ತಿತ್ತು. ಪುಷ್ಕಲನು ಬರೋಬ್ಬರಿ 8 ಬಾಣಗಳಿಂದ ವೀರಮಣಿಯ ಮೇಲೆ ದಾಳಿ ನಡೆಸಿ ಆತನು ಪ್ರಜ್ಞಾಹೀನನಾಗಿ ರಥದ ಮೇಲೆ ಬೀಳುವಂತೆ ಮಾಡಿದನು. ಇತ್ತ ಹನುಮಂತನು ಮರದಿಂದ ವೀರಸಿಂಗ್ನ ಮೇಲೆ ಹಲ್ಲೆ ಮಾಡಿ ಆತ ಮೂರ್ಛೆ ಹೋಗುವಂತೆ ಮಾಡುತ್ತಾನೆ. ಇನ್ನೊಂದು ಕಡೆ ಶತ್ರುಘ್ನನು ನಾಗಪಾಶದಿಂದ ರುಕ್ಮಾಂಗದ ಮತ್ತು ಶುಭಾಂಗದನನ್ನು ಕಟ್ಟಿಹಾಕುತ್ತಾನೆ. ಅಯೋಧ್ಯೆ ರಾಜರ ವಿಜಯವನ್ನು ನೋಡಿ ರಾಮನ ಸೈನಿಕರು ಯುದ್ಧವನ್ನು ಮುಂದುವರಿಸುತ್ತಾರೆ. ಇದನ್ನು ನೋಡಿದ ವೀರಮಣಿಗೆ ತನ್ನ ರಾಜ್ಯ ಉಳಿಯಲಾರದೆಂದು ತಿಳಿಯುತ್ತದೆ. ಹಾಗಾಗಿ ಆತನು ಕೂಡಲೇ ಪರಶಿವನನ್ನು ಧ್ಯಾನಿಸಲು ಪ್ರಾರಂಭ ಮಾಡುತ್ತಾನೆ.
ಸ್ನೇಹಿತರೆ, ಪರಶಿವನಿಗೆ ವೀರಮಣಿಯ ಕೂಗು ಕೇಳಿಸುತ್ತದೆ. ಆಗ ಪರಶಿವನು ವೀರಭದ್ರನ ನೇತೃತ್ವದಲ್ಲಿ ನಂದಿಯನ್ನು ಭೃಂಗಿಯನ್ನು ಸೇರಿದಂತೆ ತನ್ನೆಲ್ಲ ಗಣ ಸಮೂಹವನ್ನು ಯುದ್ಧ ಭೂಮಿಗೆ ಕಳುಹಿಸುತ್ತಾನೆ. ಆಗ ಮಹಾದೇವನ ಸೈನ್ಯವು ಅಯೋಧ್ಯೆಯ ಸೈನ್ಯವನ್ನು ಸೋಲಿಸಿ ಶತ್ರುಘ್ನನನ್ನು, ಹನುಮಂತನನ್ನು, ಪುಷ್ಕಲನನ್ನು ಎಡೆಮುರಿ ಕಟ್ಟುತ್ತಾರೆ. ಪುಷ್ಕಲನು ಶತ್ರುಘ್ನನನ್ನು ಕುರಿತು, ತಾತಶ್ರೀ, ಚಿಂತಿಸಬೇಡಿ, ಯಾಕೆಂದರೆ ನಾವೀಗಾಗಲೇ ಯುದ್ಧ ಆರಂಭಿಸಿ ಆಗಿದೆ. ಹಾಗಾಗಿ ನಾವು ಯುದ್ಧ ಮಾಡಲೇಬೇಕು. ನೀವು ಭೃಂಗಿಯೊಂದಿಗೆ ಹೋರಾಡಿ, ಹನುಮಂತನು ನಂದಿಯೊಂದಿಗೆ ಹೋರಾಡಲಿ, ನಾನು ವೀರಭದ್ರನೊಂದಿಗೆ ಹೋರಾಡುತ್ತೇನೆ ಎಂದು ಹೇಳುತ್ತಾನೆ. ಭರತನ ಮಗ ಪುಷ್ಕಲ ತನ್ನೆಲ್ಲ ದೈವತ್ವದ ಬಲವನ್ನು ವೀರಭದ್ರನೊಂದಿಗೆ ಯುದ್ಧದಲ್ಲಿ ಉಪಯೋಗಿಸುತ್ತಾನೆ. ಆದರೆ ವೀರಭದ್ರನು ಪುಷ್ಕಲನ ಹಣೆಯನ್ನು ತ್ರಿಶೂಲದಿಂದ ಕತ್ತರಿಸಿ ಭಯಂಕರವಾಗಿ ಕೂಗುತ್ತಾನೆ. ಮತ್ತೊಂದೆಡೆ ಭೃಂಗಿ ಶತ್ರುಘ್ನನ ಮೇಲೆ ಭೀಕರವಾಗಿ ದಾಳಿ ಮಾಡುತ್ತಾನೆ. ಹನುಮಂತನು ತನ್ನೆಲ್ಲ ಶಕ್ತಿಯಿಂದ ನಂದಿಯೊಂದಿಗೆ ಹೋರಾಡುತ್ತಿರುತ್ತಾನೆ. ಸ್ನೇಹಿತರೆ, ಹನುಮಂತ ಮತ್ತು ನಂದಿ ಇಬ್ಬರೂ ಕೂಡ ಶ್ರೀರಾಮನ ಭಕ್ತಿ ಹಾಗೂ ಆತನ ಮಹಿಮೆಯಿಂದ ಹುಟ್ಟಿದವರು. ಇವರಿಬ್ಬರ ನಡುವೆ ದೀರ್ಘಕಾಲದ ಯುದ್ಧ ನಡೆದ ನಂತರ ಬೇರೆ ದಾರಿ ಕಾಣದೆ ನಂದಿಯು ಶಿವಾಸ್ತ್ರವನ್ನು ಬಳಸಿ ಹನುಮಂತನನ್ನು ಸೋಲಿಸುತ್ತಾನೆ. ಅಯೋಧ್ಯೆ ಸೈನ್ಯವು ಅವನತಿಯತ್ತ ಮುಖ ಮಾಡುತ್ತಿರುವುದನ್ನು ನೋಡಿದ ವೀರಮಣಿ ಸೈನ್ಯವು ಮತ್ತೊಮ್ಮೆ ಅಯೋಧ್ಯೆ ಸೈನ್ಯದ ಮೇಲೆ ಯುದ್ಧವನ್ನು ಆರಂಭಿಸಿತು. ಇದನ್ನು ನೋಡಿದ ಹನುಮನು, ನಾನು ಈ ಮೊದಲೇ ಹೇಳಿದ್ದೆ, ಇದು ಪರಶಿವನ ಆಶೀರ್ವಾದವನ್ನು ಪಡೆದ ಸಾಮ್ರಾಜ್ಯ, ಅಷ್ಟು ಬೇಗ ಇದನ್ನು ಸೋಲಿಸಲು ಸಾಧ್ಯವಿಲ್ಲ. ಹಾಗಾಗಿ ಇದಕ್ಕಿರುವ ಒಂದೇ ಮಾರ್ಗವೆಂದರೆ ನಾವೆಲ್ಲರೂ ಶ್ರೀರಾಮನನ್ನು ಸ್ಮರಿಸಬೇಕು ಎಂದು ಹೇಳುತ್ತಾನೆ. ಆಗ ಅಯೋಧ್ಯೆ ಸೈನ್ಯ ಸೇರಿದಂತೆ ಹನುಮಂತ, ಶತ್ರುಘ್ನ ಹಾಗೂ ಪುಷ್ಕಲರು ಶ್ರೀರಾಮನನ್ನು ಧ್ಯಾನಿಸುತ್ತಾರೆ. ಸ್ನೇಹಿತರೆ, ತನ್ನ ಸೈನ್ಯದ ಕೂಗನ್ನು ಕೇಳಿದ ಶ್ರೀರಾಮನು ತಕ್ಷಣವೇ ತನ್ನ ಸಹೋದರ ಮತ್ತು ಭರತನೊಂದಿಗೆ ಯುದ್ಧಭೂಮಿಗೆ ಬರುತ್ತಾನೆ. ಶ್ರೀರಾಮ ಬರುವುದು ನೋಡಿದ ಸೈನ್ಯವು ಖುಷಿಪಟ್ಟಿತು. ಈಗ ನಮ್ಮ ಸೈನ್ಯ ಗೆಲ್ಲುವುದು ಖಂಡಿತವೆಂದು ನಂಬುತ್ತಾರೆ. ಶ್ರೀರಾಮನು ಮೊದಲು ಶತ್ರುಘ್ನನನ್ನು ಬಿಡುಗಡೆಗೊಳಿಸಿ ಮತ್ತೊಂದೆಡೆ ಲಕ್ಷ್ಮಣನು ಹನುಮಂತನನ್ನು ಬಿಡುಗಡೆ ಮಾಡಿದನು. ಶ್ರೀರಾಮ ಸಹೋದರ ಮತ್ತು ಭರತನಿಗೆ ಪುಷ್ಕಲನು ನಿಧನ ಹೊಂದಿರುವುದು ನೋಡಿ ದುಃಖವಾಯಿತು. ಕೋಪದಿಂದ ಶ್ರೀರಾಮನು ವೀರಭದ್ರನಿಗೆ, ನೀವು ಪುಷ್ಕಲನನ್ನು ಕೊಂದ ರೀತಿ ನ್ಯಾಯಯುತವಾದುದಲ್ಲ, ಇದಕ್ಕೆ ನೀವೀಗ ಜೀವನದ ಅಂತ್ಯವನ್ನು ಕಾಣಲೇಬೇಕೆಂದು ನುಡಿಯುತ್ತಾನೆ. ಶ್ರೀರಾಮನ ಸೈನ್ಯವು ಪರಶಿವನ ಸೈನ್ಯದ ಮೇಲೆ ಯುದ್ಧಕ್ಕೆ ಸನ್ನದ್ಧವಾಯಿತು. ಪರಶಿವನ ಸೈನ್ಯದ ವಿರುದ್ಧ ಹೋರಾಡಲು ಸಾಮಾನ್ಯ ಅಸ್ತ್ರಗಳು ಸಲ್ಲದು ಎಂಬುದು ಅವರು ಈ ಮೊದಲೇ ತಿಳಿದಿದ್ದರು. ಹಾಗಾಗಿ ಅವರು ವಿಶ್ವಾಮಿತ್ರರು ನೀಡಿದ ಶಸ್ತ್ರಾಸ್ತ್ರಗಳಿಂದ ದೇವಗಣದ ಮೇಲೆ ಯುದ್ಧವನ್ನು ಮಾಡಿದರು. ಇದರಿಂದ ದೇವಗಣಕ್ಕೆ ರಾಮನ ಸೈನ್ಯದ ವಿರುದ್ಧ ನಿಂತು ಹೋರಾಡಲು ಸಾಧ್ಯವಾಗದೆ ತಕ್ಷಣವೇ ಪರಶಿವನನ್ನು ಸಹಾಯಕ್ಕೆ ಕೂಗುತ್ತಾರೆ. ಕೂಗನ್ನು ಕೇಳಿಸಿಕೊಂಡ ಪರಶಿವನು ತನ್ನ ಸೈನ್ಯ ಕಷ್ಟದಲ್ಲಿರುವುದನ್ನು ನೋಡಿ ತಾನೇ ಸ್ವತಃ ಯುದ್ಧ ಭೂಮಿಗೆ ಬರುತ್ತಾನೆ. ಸ್ನೇಹಿತರೆ, ಶ್ರೀರಾಮ ಮತ್ತು ಪರಶಿವನ ಯುದ್ಧವನ್ನು ನೋಡಲು ಸಂಪೂರ್ಣ ದೇವತಾ ಲೋಕವೇ ಆಕಾಶದಲ್ಲಿ ಸಜ್ಜಾಗಿ ನಿಂತಿತು. ಪರಶಿವನು ಯುದ್ಧ ಭೂಮಿಯನ್ನು ಪ್ರವೇಶಿಸುವಷ್ಟರಲ್ಲಿ ಆತನ ದೇವಗಣವು ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಬಿದ್ದಿರುತ್ತದೆ. ಯುದ್ಧ ಭೂಮಿಯಲ್ಲಿ ಪರಶಿವನನ್ನು ನೋಡಿದ ಶ್ರೀರಾಮನು ತನ್ನ ಶಸ್ತ್ರಾಸ್ತ್ರಗಳನ್ನು ತ್ಯಜಿಸಿ ಆತನಿಗೆ ನಮಿಸುತ್ತಾ ಪರಶಿವನನ್ನು ಹೊಗಳಲು ಪ್ರಾರಂಭಿಸುತ್ತಾನೆ. ಓ ಬ್ರಹ್ಮಾಂಡದ ಸೃಷ್ಟಿಕರ್ತನೇ, ನಿಮ್ಮ ಮಹಿಮೆ ಮತ್ತು ಆಶೀರ್ವಾದದಿಂದಲೇ ನಾನು ಪರಾಕ್ರಮಿಯಾಗಿರುವುದು. ನಿಮ್ಮಿಂದಲೇ ನಾನು ರಾವಣನನ್ನು ಕೊಂದಿರುವುದು. ನಾನಿರುವುದೇ ನಿಮ್ಮ ಆಶೀರ್ವಾದದಿಂದ ಎಂದು ಹೇಳುತ್ತಾನೆ. ನಾನು ಮಾಡಿದ ಅಶ್ವಮೇಧ ಯಜ್ಞ ಕೂಡ ನಿಮ್ಮ ಇಚ್ಛೆಯಿಂದಲೇ ಮಾಡಿರುವುದು. ಆದ್ದರಿಂದ ದಯವಿಟ್ಟು ನಮ್ಮನ್ನು ಆಶೀರ್ವದಿಸಿ ಯುದ್ಧವನ್ನು ಇಲ್ಲಿಗೆ ನಿಲ್ಲಿಸಿ ಎಂದು ಬೇಡಿಕೊಳ್ಳುತ್ತಾನೆ. ಇದನ್ನು ಕೇಳಿಸಿಕೊಂಡ ಪರಶಿವನು, ರಾಮನೇ, ನೀನು ವಿಷ್ಣುವಿನ ಇನ್ನೊಂದು ರೂಪ. ನಿನ್ನೊಂದಿಗೆ ಯುದ್ಧ ಮಾಡಲು ನನಗೂ ಯಾವುದೇ ಆಸೆಯಿಲ್ಲ. ಆದರೆ ನಾನು ನನ್ನ ಭಕ್ತ ವೀರಮಣಿಗೆ ಆತನ ರಾಜ್ಯವನ್ನು ರಕ್ಷಿಸುವ ವರವನ್ನು ಕೊಟ್ಟಿದ್ದೇನೆ. ಆದ್ದರಿಂದ ನಾನು ಈ ಯುದ್ಧದಲ್ಲಿ ಹಿಂದೆ ಸರಿಯಲು ಸಾಧ್ಯವಿಲ್ಲ. ನೀವು ಕೂಡ ಯುದ್ಧದಿಂದ ಹಿಂದೆ ಸರಿಯದಿರಿ ಎಂದು ಹೇಳುತ್ತಾನೆ. ಶ್ರೀರಾಮನು ಪರಶಿವನ ಮಾತಿಗೆ ಒಪ್ಪಿ ಯುದ್ಧವನ್ನು ಆರಂಭಿಸುತ್ತಾನೆ. ಶ್ರೀರಾಮ ಯುದ್ಧದಲ್ಲಿ ತನ್ನೆಲ್ಲ ಆಯುಧಗಳನ್ನು ಪರಶಿವನ ಮೇಲೆ ಬಳಸುತ್ತಾನೆ. ಆದರೆ ಅವುಗಳು ವಿಫಲಗೊಂಡವು. ನಂತರ ಶ್ರೀರಾಮನು ಪಾಶುಪತಾಸ್ತ್ರವನ್ನು ರಚಿಸಿ ಶಿವನನ್ನು ಕುರಿತು, ಪ್ರಭು, ನೀವು ಒದಗಿಸಿದ ಈ ಅಸ್ತ್ರವನ್ನು ಬಳಸದೆ ನನಗೆ ಬೇರೆ ದಾರಿಯಿಲ್ಲ ಎಂದು ಹೇಳಿ ಆ ಅಸ್ತ್ರವನ್ನು ಶಿವನ ಮೇಲೆ ಬಳಸುತ್ತಾನೆ. ಶ್ರೀರಾಮನು ಬಿಟ್ಟ ಆಯುಧವು ನೇರವಾಗಿ ಪರಶಿವನ ಹೃದಯವನ್ನು ಹೊಕ್ಕಿತು. ಇದರಿಂದ ಶಿವನು ತೃಪ್ತನಾಗಿ ಯುದ್ಧದಲ್ಲಿ ಶ್ರೀರಾಮ, ನೀನು ನನ್ನನ್ನು ತೃಪ್ತಿಗೊಳಿಸಿದೀಯಾ, ಹಾಗಾಗಿ ನಿನಗೆ ಏನು ವರ ಬೇಕು ಕೇಳು ಎಂದು ಹೇಳುತ್ತಾನೆ. ಆಗ ಶ್ರೀರಾಮನು, ಓ ಮಹಾದೇವ, ಈ ಯುದ್ಧದಲ್ಲಿ ಭರತಪುತ್ರ ಪುಷ್ಕಲ ಸೇರಿದಂತೆ ಸಾವಿರಾರು ಯೋಧರು ವೀರ ಮರಣವನ್ನು ಹೊಂದಿದ್ದಾರೆ. ದಯವಿಟ್ಟು ಅವರನ್ನು ಮತ್ತೊಮ್ಮೆ ಬದುಕಿಸು, ಅವರಿಗೆ ಜೀವದಾನ ನೀಡಬೇಕೆಂದು ಕೇಳುತ್ತಾನೆ. ಆಗ ಮಹಾದೇವನು ನಸು ನಗುತ್ತಾ ಅಸ್ತು ಎಂದು ಹೇಳಿ ಅವರಿಗೆ ಮರುಜೀವ ನೀಡುತ್ತಾನೆ. ನಂತರ ರಾಜ ವೀರಮಣಿಯು ರಾಮನ ಯಜ್ಞದ ಕುದುರೆಯನ್ನು ಹಿಂತಿರುಗಿಸುತ್ತಾನೆ. ಸ್ನೇಹಿತರೆ, ಇದಾಗಿತ್ತು ಶ್ರೀರಾಮ ಮತ್ತು ಪರಶಿವನ ನಡುವೆ ನಡೆದ ಯುದ್ಧದ ಅಚ್ಚರಿಯ ಕತೆ. ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಮತ್ತಷ್ಟು ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.